ಎಸ್, ಇದು ಇಡೀ ಪೊಲೀಸ್ ಇಲಾಖೆಯೇ ತಲೆ ತಗ್ಗಿಸಬೇಕಾದಂಥ ಸುದ್ದಿ. ಇಂತಹ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ರೆ ಸಾಲೋದಿಲ್ಲ, ಕೂಡ್ಲೆ ಬಂಧಿಸಬೇಕಾಗತ್ತೆ. ಪ್ರಕರಣವೊಂದರ ಸಂಬಂಧ ಆರೋಪಿಯನ್ನ ತುರುವೇಕೆರೆ ಪೊಲೀಸರು ಬಂಧಿಸ್ತಾರೆ. ಆರೋಪಿಯಿಂದ ಮೊಬೈಲ್ ಕೂಡ ಸೀಸ್ ಮಾಡ್ತಾರೆ ತುರುವೇಕೆರೆ ಸಬ್ ಇನ್ಸ್ಪೆಕ್ಟರ್. ಆರೋಪಿಯ ಮೊಬೈಲ್ ಅಲ್ಲಿ ಬೆಟ್ಟಿಂಗ್ ಆಡಿದ sub inspector PhonePe password ಅನ್ನ ಪಡೆದು ಬೆಟ್ಟಿಂಗ್ ಆಡಿರ್ತಕ್ಕಂಥ sub inspector Sangappa Meti, Turuvekere sub inspector Sangappa ಮೇಟಿಯಿಂದ ಆರೋಪಿ ಮೊಬೈಲ್ ಅಲ್ಲಿ ಬೆಟ್ಟಿಂಗ್ ದಂಧೆ ನಡೆದಿದೆ. ಆರೋಪಿಯ ಮೊಬೈಲ್ ಮೂಲಕವೇ ಈ ಸಬ್ ಇನ್ಸ್ಪೆಕ್ಟರ್ ಬೆಟ್ಟಿಂಗ್ ಅನ್ನ ಆಡಿದ್ದಾರೆ. ಆರೋಪಿಯನ್ನ ಜೈಲಿಗೆ ಬಿಟ್ಟ ಬಳಿಕ ಆತನ ಮೊಬೈಲ್ ಅನ್ನ ಪಡೆದು ಬೆಟ್ಟಿಂಗ್ ಅನ್ನ ಆಡ್ತಾರೆ. ಸಂಗಪ್ಪ ಮೇಟಿ ನೀವು ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ ನೋಡಿ, ಅವರೇ ಸಂಗಪ್ಪ ಮೇಟಿ ಸಬ್ ಇನ್ಸ್ಪೆಕ್ಟರ್. ಆರೋಪಿಯ ಫೋನ್ ಪೇ ನಲ್ಲಿದ್ದ 95,000 ಹಣವನ್ನ PSI ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ತುರುವೇಕೆರೆ PSI Sangappa ಮೇಟಿ ವಿರುದ್ಧದ ಆರೋಪ ಈಗ ಸಾಬೀತಾಗಿದೆ. ತುರುವೇಕೆರೆ PSI Sangappa ಮೇಟಿ ಅಮಾನತು ಮಾಡಿದ Tumakuru SP Ashok KV PSI Sangappa Meti ಅವರನ್ನ ಅಮಾನತು ಮಾಡಿದ್ದಾರೆ. ತುರುವೇಕೆರೆ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಸಂಗಪ್ಪ ಮೇಟಿ ಈಗ ಅಮಾನತಾಗಿದ್ದಾರೆ. ಬೆಟ್ಟಿಂಗ್ ಆಡೋದೇ ಒಂದು ಅಪರಾಧ, ಅಂತದ್ರಲ್ಲಿ ಸೀಸ್ ಆಗಿರ್ತಕ್ಕಂಥ ಮೊಬೈಲ್ ಅನ್ನ ಪಡ್ಕೊಂಡು ಈ PSI betting ಆಡಿದ್ದಾರೆ. ತುಮಕೂರು SP ಅವರೇ, ತುರುವೇಕೆರೆ PSI Sangappa ಮೇಟಿಯನ್ನ ಕೂಡ್ಲೆ ಬಂಧಿಸಿ. ಸಸ್ಪೆಂಡ್ ಮಾಡಿದ್ರೆ ಸಾಕಾಗೋದಿಲ್ಲ. ಅಲ್ಲರಿ, ಒಬ್ಬ ಆರೋಪಿಯನ್ನ ಬಂಧಿಸಿ ಆರೋಪಿ ಮೊಬೈಲ್ ಅನ್ನ ಸೀಸ್ ಮಾಡಿದ್ಮೇಲೆ ಆರೋಪಿ ಮೊಬೈಲ್ ಅನ್ನ ಯಾತಕ್ಕೋಸ್ಕರ ಬಳಸ್ತಾರೆ? ಅದರಲ್ಲಿ ಆರೋಪಿ ಯಾವ್ದಾದ್ರು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾರಿಗಾದ್ರೂ ಕಾಲ್ ಮಾಡಿದಾರಾ, ನಿರಂತರವಾಗಿ ಮಾತನಾಡಿದ್ದಾರಾ, ಅಥವಾ ಅದರ ಆ ಮೊಬೈಲ್ ಅಲ್ಲಿ ಏನಾದ್ರೂ ಕ್ಲೂ ಸಿಗ್ಬೋದಾ ಈ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ ಅನ್ನೋ ವಿಚಾರಕ್ಕೆ ಬಳಸ್ತಾರೆ ನಿಜ. ಆದ್ರೆ ಈ ರೀತಿ ಪಡ್ಕೊಂಡು ಅದರಲ್ಲಿ ಬೆಟ್ಟಿಂಗ್ ಆಡುವಂಥದ್ದು ಎಷ್ಟು ಸರಿ?